ಗನ್ ಪೌಡರ್ನಿಂದ ಶುರುವಾದ ಒಂದು ಸಾಮ್ರಾಜ್ಯ, ಸುಮಾರು ಮುನ್ನೂರು ವರ್ಷಗಳ ಕಾಲ ಇಡೀ ಉಪಖಂಡವನ್ನೇ ಆಳಿದ ಒಂದು ರಾಜವಂಶ. ಅಷ್ಟೇ ಅಲ್ಲ, ತಾಜ್ ಮಹಲ್ನಂತಹ ಅದ್ಭುತಗಳನ್ನ ಜಗತ್ತಿಗೆ ಕೊಟ್ಟ ಕಥೆ ಇದು. ಹಾಗಾದ್ರೆ ಬನ್ನಿ, ಮೊಘಲ್ ಸಾಮ್ರಾಜ್ಯದ ಈ ಮಹಾನ್ ಕಥೆಯ ಏಳು ಬೀಳುಗಳನ್ನ ಈ ವಿಶ್ಲೇಷಣೆಯಲ್ಲಿ ಒಟ್ಟಿಗೆ ನೋಡೋಣ.
ಸರಿ, ಮೊದಲು ಈ ಟೈಮ್ಲೈನ್ ಅನ್ನ ಒಮ್ಮೆ ನೋಡಿ. ಹದಿನೈದುನೂರ ಇಪ್ಪತ್ತಾರರಲ್ಲಿ ಬಾಬರ್ನಿಂದ ಆರಂಭವಾಗಿ ಹದಿನೆಂಟುನೂರ ಐವತ್ತೇಳರಲ್ಲಿ ಕೊನೆಗೊಳ್ಳುವವರೆಗೂ ಈ ಮೂರು ಶತಮಾನಗಳ ಸುದೀರ್ಘ ಪಯಣದಲ್ಲಿ ಹಲವಾರು ಚಕ್ರವರ್ತಿಗಳು ಬಂದ್ಹೋಗಿದ್ದಾರೆ. ಈ ಟೈಮ್ಲೈನ್ ನಮ್ಮ ಇವತ್ತಿನ ಚರ್ಚೆಗೆ ಒಂದು ರೀತಿಯಲ್ಲಿ ಗೈಡ್ ಇದ್ದಾಗೆ.
ಹಾಗಾದ್ರೆ ಕಥೆ ಶುರುವಾಗೋದು ಎಲ್ಲಿಂದ? ಹದಿನೈದುನೂರ ಇಪ್ಪತ್ತಾರರಿಂದ. ಆ ಹೊತ್ತಿಗೆ ದೆಹಲಿಯನ್ನ ಆಳ್ತಿದ್ದ ಲೋಧಿ ರಾಜವಂಶದ ಸುಲ್ತಾನತ್ವ ಒಳಗೊಳಗೆ ಇದ್ದ ಜಗಳಗಳಿಂದಾಗಿ ಅಕ್ಷರಶಃ ಕುಸಿಯೋ ಸ್ಥಿತಿಯಲ್ಲಿತ್ತು. ಇದೇ ಸಮಯಕ್ಕೆ ಕಾಯ್ತಿದ್ದ ಹಾಗೆ ಒಂದು ಹೊಸ ಶಕ್ತಿ ಭಾರತದೊಳಗೆ ಕಾಲಿಟ್ಟು.
ಇದೊಂದು ರೀತಿ ಕ್ಲಾಸಿಕ್, ಸಣ್ಣ ಸೈನ್ಯವೊಂದು ದೊಡ್ಡ ಸೈನ್ಯವನ್ನ ಹೇಗೆ ಸೋಲಿಸ್ಬೋದು ಅನ್ನೋದಕ್ಕೆ ಉದಾಹರಣೆ. ಒಂದು ಕಡೆ ಇಬ್ರಾಹಿಂ ಲೋಧಿಯ ಲಕ್ಷಾಂತರ ಸೈನಿಕರು, ಆನೆಗಳು, ಇನ್ನೊಂದು ಕಡೆ ಬಾಬರ್ನ ಚಿಕ್ಕ ಸೈನ್ಯ. ಆದ್ರೆ ಬಾಬರ್ ಹತ್ರ ಒಂದು ಹೊಸ ಅಸ್ತ್ರವಿತ್ತು, ಗನ್ ಪೌಡರ್ ಮತ್ತು ಫಿರಂಗಿಗಳು. ಜೊತೆಗೆ ತುಲಗ್ಮಾ ಅನ್ನೋ ಸುತ್ತುವರ್ದು ಹೊಡೆಯೋ ತಂತ್ರ. ಇದರ ಪರಿಣಾಮ ಲೋಧಿಯ ಬೃಹತ್ ಸೈನ್ಯ ಧೂಳಿಪಟವಾಯಿತು. ಇದು ಬರೀ ಒಂದು ಯುದ್ಧದ ಗೆಲುವಲ್ಲ, ಭಾರತದ ಇತಿಹಾಸವನ್ನೇ ಬದಲಾಯಿಸಿದ ಒಂದು ಮಹತ್ವದ ತಿರುವು.
ಆದ್ರೆ ಯುದ್ಧ ಗೆದ್ದ ತಕ್ಷಣ ಎಲ್ಲವೂ ಸರಿ ಹೋಗುತ್ತಾ? ಖಂಡಿತ ಇಲ್ಲ. ಬಾಬರ್ಗೆ ಸಾಮ್ರಾಜ್ಯವನ್ನ ಗಟ್ಟಿಗೊಳಿಸೋಕೆ ಹೆಚ್ಚು ಸಮಯ ಸಿಗ್ಲಿಲ್ಲ. ಅವನ ನಂತರ ಬಂದ ಮಗ ಹುಮಾಯೂನ್ನ ಕಾಲದಲ್ಲಿ ಸಾಮ್ರಾಜ್ಯ ಅಲುಗಾಡೋಕೆ ಶುರುವಾಯ್ತು.
ಇಲ್ಲಿ ನೋಡಿ, ಕಥೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗುತ್ತೆ. ಹುಮಾಯೂನನ್ನ ಸೋಲಿಸಿ ಅಧಿಕಾರಕ್ಕೆ ಬರೋದು ಶೇರ್ಷಾ ಸೂರಿ. ಇವನು ಮೊಘಲಿನೇ ಅಲ್ಲ. ಆದ್ರೆ ಇವನ ಆಡಳಿತ ಸುಧಾರಣೆಗಳಿದೆಯಲ್ಲ, ಅವು ಅದ್ಭುತ. ಇವತ್ತು ನಾವು ಬಳಸೋ ರೂಪಾಯಿ ಅನ್ನೋ ಪದಕ್ಕೆ ಮೂಲ ಯಾರು ಗೊತ್ತಾ? ಇದೇ ಶೇರ್ಷಾ ಸೂರಿ. ಅಷ್ಟೇ ಅಲ್ಲ, ಗ್ರ್ಯಾಂಡ್ ಟ್ರಂಕ್ ರಸ್ತೆ, ಅದು ಕೂಡ ಇವನ ಕೊಡುಗೆನೆ. ಎಷ್ಟು ಪರಿಣಾಮಕಾರಿ ಅಂದ್ರೆ ಮುಂದೆ ಮೊಘಲ್ರೇ ಇವನ ಸಿಸ್ಟಮ್ಗಳನ್ನ ಅಳವಡಿಸ್ಕೊಂಡ್ರು.
ಸರಿ, ಸೂರಿಗಳ ಕಾಲ ಮುಗಿದ ಮೇಲೆ ಮೊಘಲ್ರು ವಾಪಸ್ ಬರ್ತಾರೆ ಮತ್ತು ಈ ಬಾರಿ ಸಿಂಹಾಸನ ಏರೋದು ಅಕ್ಬರ್. ಮೊಘಲ್ ಸಾಮ್ರಾಜ್ಯವನ್ನ ಕೇವಲ ಗೆಲ್ಲದೆ ನಿಜವಾದ ಅರ್ಥದಲ್ಲಿ ಕಟ್ಟಿದ್ದು, ಅದಕ್ಕೊಂದು ರೂಪ ಕೊಟ್ಟಿದ್ದೇ ಅಕ್ಬರ್. ಅಕ್ಬರ್ನ ಯಶಸ್ಸಿನ ಸೀಕ್ರೆಟ್ ಏನು? ಅದು ಬರೀ ಯುದ್ಧ ಅಲ್ಲ, ಅವನ ಪಾಲಿಸಿಗಳು. ಮೊದಲು ಮನ್ಸಬ್ದಾರಿ ಸಿಸ್ಟಮ್, ಅಂದ್ರೆ ಒಂದು ರೀತಿಯ ರ್ಯಾಂಕಿಂಗ್, ಸೈನಿಕರಿಗೂ ಅಧಿಕಾರಿಗಳಿಗೂ ಒಂದೇ ಸಿಸ್ಟಮ್. ಎರಡನೇದು ಜಿಜಿಯಾ ತೆರಿಗೆಯನ್ನ ತೆಗೆದುಹಾಕಿಟ್ಟು, ಇದು ದೊಡ್ಡ ಸ್ಟೆಪ್ ಆಗಿತ್ತು. ಇನ್ನು ರಜಪೂತರ ಜೊತೆ ದ್ವೇಷ ಸಾಧಿಸೋ ಬದಲು ಮದುವೆ ಸಂಬಂಧಗಳ ಮೂಲಕ ಅವರನ್ನ ಹತ್ತಿರ ಮಾಡ್ಕೊಂಡ. ಹೀಗೆ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡ್ದ. ಅಕ್ಬರ್ನ ಎಲ್ಲಾ ನೀತಿಗಳ ಹಿಂದಿದ್ದ ದೊಡ್ಡ ಐಡಿಯಾ ಅಂದ್ರೆ ಸುಲ್ಹ ಇ ಕುಲ್. ಇದರ ಅರ್ಥ ಎಲ್ಲರಿಗೂ ಶಾಂತಿ. ಯೋಚನೆ ಮಾಡಿ, ಹದಿನಾರನೇ ಶತಮಾನದಲ್ಲಿ ಇಂಥ ಒಂದು ಐಡಿಯಾ! ಯಾವುದೇ ಧರ್ಮದ ಆಧಾರದ ಮೇಲೆ ತಾರತಮ್ಯ ಬೇಡ ಅನ್ನೋದು. ಸಾಮ್ರಾಜ್ಯವನ್ನ ಗಟ್ಟಿಯಾಗಿ ಹಿಡಿದಿಟ್ಟಿದ್ದೇ ಈ ತತ್ವ.
ಅಕ್ಬರ್ ಹಾಕಿಕೊಟ್ಟ ಆ ಭದ್ರ ಬುನಾದಿಯ ಮೇಲೆ ಅವನ ಮಕ್ಕಳು, ಮೊಮ್ಮಕ್ಕಳು ಒಂದು ಅದ್ಭುತವಾದ ಸೌಧವನ್ನೇ ಕಟ್ಟಿದ್ರು. ಅದುವೇ ಮೊಘಲ್ ಕಲೆ ಮತ್ತು ವಾಸ್ತುಶಿಲ್ಪದ ಸುವರ್ಣಯುಗ. ಅಕ್ಬರ್ನ ನಂತರ ಬಂದವನು ಅವನ ಮಗ ಜಹಾಂಗೀರ್. ಇವನಿಗೆ ನ್ಯಾಯದ ಮೇಲೆ ಅಪಾರ ನಂಬಿಕೆ. ಅಷ್ಟೇ ಅಲ್ಲ, ಕಲೆಯ ಮೇಲೆ ಅದಕ್ಕೂ ಮಿಗಿಲಾದ ಪ್ರೀತಿ. ಅದ್ರಲ್ಲೂ ಆ ಮಿನಿಯೇಚರ್ ಪೇಂಟಿಂಗ್ಸ್ ಇದೆಯಲ್ಲ, ಆಹಾ, ಅದು ತನ್ನ ಉತ್ತುಂಗವನ್ನ ತಲುಪಿದ್ದೇ ಜಹಾಂಗೀರ್ನ ಕಾಲದಲ್ಲಿ.
ಆದರೆ ಮೊಘಲ್ ಆರ್ಕಿಟೆಕ್ಚರ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋ ಹೆಸರು ಯಾರ್ದು? ಖಂಡಿತ ಶಾಜಹಾನ್. ಇವನನ್ನ the master builder ಅಂತಾನೆ ಕರಿಬೇಕು. ಯಾಕಂದ್ರೆ
ಯಾಕಂದ್ರೆ ಇವನು ಜಗತ್ತಿಗೆ ಕೊಟ್ಟ ಕೊಡುಗೆಗಳು ಅಂಥದ್ದು. ಪ್ರೀತಿಯ ಸಂಕೇತವಾದ Taj Mahal, ದೆಹಲಿಯ ಗಾಂಭೀರ್ಯದ ಕೆಂಪುಕೋಟೆ, ವಿಶಾಲವಾದ ಜಾಮಾ ಮಸೀದಿ, ಒಂದಾ ಎರಡ, ಇವೆಲ್ಲವೂ ಶಾಜಹಾನ್ನ ಹೆಸರನ್ನ ಇತಿಹಾಸದಲ್ಲಿ ಅಜರಾಮರವಾಗಿಸಿವೆ ಅಲ್ವಾ? ಎಲ್ಲವೂ ಚೆನ್ನಾಗಿ ಇತ್ತು. ಆದ್ರೆ ಯಾವುದೇ ಕಥೆಯಲ್ಲಿ ಏರಿಳಿತಗಳು ಇದ್ದೇ ಇರುತ್ತವಲ್ವೇ? ಇಲ್ಲಿಂದ ಶುರುವಾಗುತ್ತೆ ಮೊಘಲ್ ಸಾಮ್ರಾಜ್ಯದ ಅಂತ್ಯದ ಸುದೀರ್ಘ ಅಧ್ಯಾಯ. ಈ ಪತನದ ಆರಂಭಕ್ಕೆ ಕಾರಣನಾದವನು ಶಾಜಹಾನ್ನ ಮಗ Aurangzeb. ಅಕ್ಬರ್ ಸಾಮ್ರಾಜ್ಯವನ್ನ ಕಟ್ಟಿದ್ ಹೇಗೆ? ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ. ಆದ್ರೆ ಔರಂಗಜೇಬ್ನ ದಾರಿ ಸಂಪೂರ್ಣವಾಗಿ ಉಲ್ಟಾ ಆಗಿತ್ತು. ಅಕ್ಬರ್ ತೆಗೆದುಹಾಕಿದ ಜಿಜ್ಯಾ ತೆರಿಗೆಯನ್ನ ಇವನು ವಾಪಸ್ ತಂದ. ಕಠಿಣ ಇಸ್ಲಾಮಿಕ್ ಕಾನೂನುಗಳನ್ನ ಜಾರಿಗೆ ತಂದ. ಈ ಬದಲಾವಣೆ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲುಗಾಡಿಸ್ಬಿಡ್ತು.
ಅವನ ಧಾರ್ಮಿಕ ನೀತಿಗಳು ಒಂದೆಡೆ ಆದ್ರೆ ಇನ್ನೊಂದೆಡೆ ನಿರಂತರ ಯುದ್ಧಗಳು. ಅದರಲ್ಲೂ ಡೆಕ್ಕನ್ ಅಂದ್ರೆ ದಕ್ಷಿಣ ಭಾರತದಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಡೆಸಿದ್ದ ಯುದ್ಧಗಳು ಅವು ಸಾಮ್ರಾಜ್ಯದ ಖಜಾನೆಯನ್ನೇ ಖಾಲಿ ಮಾಡಿಬಿಟ್ವು. ಈ ಚಾರ್ಟ್ ನೋಡಿ, ಅಧಿಕಾರಕ್ಕೆ ಬಂದಾಗ ಹೇಗಿತ್ತು, ಅಧಿಕಾರದಿಂದ ಇಳಿಯುವಾಗ ಖಜಾನೆ ಎಲ್ಲಿಗ್ ಬಂದ್ ತಲುಪಿತ್ತು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
Aurangzeb ನಂತರ ಬಂದವರ್ಯಾರೂ ಅಷ್ಟು ಸಮರ್ಥರಾಗಿರ್ಲಿಲ್ಲ. ಇದೇ ಸಮಯಕ್ಕೆ ಮರಾಠರಂಥ ಪ್ರಾದೇಶಿಕ ಶಕ್ತಿಗಳು ತಲೆ ಎತ್ತಿದ್ವು. ಹೊರಗಿಂದ ನಾದಿರ್ ಶಾ ಬಂದು ದೆಹಲಿಯನ್ನ ಲೂಟಿ ಮಾಡ್ದ. ಇನ್ನೊಂದ್ ಕಡೆ ಬ್ರಿಟಿಷರು ವ್ಯಾಪಾರದ ಹೆಸರಿನಲ್ಲಿ ಬಂದು ನಿಧಾನವಾಗಿ ತಮ್ಮ ಪ್ರಭಾವವನ್ನ ಹೆಚ್ಚಿಸ್ಕೊಳ್ತಾ ಇದ್ರು. ಒಟ್ನಲ್ಲಿ ಎಲ್ಲಾ ಕಡೆಯಿಂದಲೂ ಸಾಮ್ರಾಜ್ಯಕ್ಕೆ ಹೊಡೆತ ಬೀಳೋಕ್ ಶುರುವಾಯ್ತು. ಕೊನೆಗೆ ಉಳಿದಿದ್ದು ಹೆಸರಿಗೆ ಮಾತ್ರ ಒಬ್ಬ ಚಕ್ರವರ್ತಿ, ಬಹದೂರ್ ಶಾ ಜಫರ್. ಹದಿನೆಂಟುನೂರ ಐವತ್ತೇಳರ ಮಹಾದಂಗೆಯಲ್ಲಿ ಅವನೊಬ್ಬ ಸಾಂಕೇತಿಕ ನಾಯಕ ಅಷ್ಟೇ. ಬ್ರಿಟಿಷರು ಅವನನ್ನ ರಂಗೂನ್ಗೆ ಗಡಿಪಾರು ಮಾಡೋದ್ರೊಂದಿಗೆ ಮುನ್ನೂರು ವರ್ಷಗಳ ಮೊಘಲ ಆಳ್ವಿಕೆ ಅಧಿಕೃತವಾಗಿ ಅಂತ್ಯವಾಯಿತು. ಆದ್ರೆ ಒಂದು ಸಾಮ್ರಾಜ್ಯ ಕಣ್ಮರೆಯಾದ ತಕ್ಷಣ ಅದರ ಇತಿಹಾಸ ಅಳಿಸ್ಹೋಗುತ್ತಾ? ಖಂಡಿತ ಇಲ್ಲ. ಮೊಘಲರು ಬಿಟ್ಟು ಹೋದ ಪರಂಪರೆ ಇವತ್ತಿಗೂ ನಮ್ಮ ಜೊತೆಗೇ ಇದೆ, ನಮ್ಮ ಸಂಸ್ಕೃತಿಯಲ್ಲೂ ಬೆರೆತು ಹೋಗಿದೆ. ನಾವು ನೋಡೋ Taj Mahal, ಕೆಂಪುಕೋಟೆಯಿಂದ ಹಿಡಿದು ಇವತ್ತಿಗೂ ನಮ್ಮ ಆಡಳಿತದಲ್ಲಿ ಬಳಸೋ ಹಲವಾರು ಪದಗಳವರೆಗೆ, ಅಷ್ಟೇ ಯಾಕೆ, ನಾವು ಕೇಳೋ ಹಿಂದೂಸ್ತಾನಿ ಸಂಗೀತ, ನಾವು ಮಾತಾಡೋ ಉರ್ದು ಭಾಷೆಯ ಬೆಳವಣಿಗೆ, ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಮೊಘಲರ ಪ್ರಭಾವ ಸ್ಪಷ್ಟವಾಗಿ ಕಾಣಿಸುತ್ತೆ.
ಹಾಗಾದ್ರೆ ಇಡೀ ಕಥೆಯನ್ನ ನೋಡಿದ ಮೇಲೆ ಕೊನೆಯಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ. ಮೊಘಲ್ ಸಾಮ್ರಾಜ್ಯವನ್ನ ಹೇಗೆ ನೆನಪಿಟ್ಕೊಳ್ಬೇಕು? ಅದ್ಭುತ ಕಟ್ಟಡಗಳನ್ನ ಕಟ್ಟಿದ್ದ, ಕಲೆಗಳನ್ನ ಪೋಷಿಸಿದವರ ಸಾಮ್ರಾಜ್ಯ ಅಂತಾನ, ಅಥವಾ ಆಕ್ರಮಣಕಾರರ ಮತಾಂಧರ ಸಾಮ್ರಾಜ್ಯ ಅಂತಾನ? ಇತಿಹಾಸ ಯಾವತ್ತಿಗೂ ಕಪ್ಪು ಬಿಳುಪಲ್ಲ ಅಲ್ವಾ? ಬಹುಶಃ ನಿಜವಾದ ಉತ್ತರ ಇವೆರಡರ ನಡುವೆ ಎಲ್ಲೋ ಇರಬಹುದು. ಈ ಚರ್ಚೆ ಮಾತ್ರ ಇವತ್ತಿಗೂ ಜೀವಂತವಾಗಿದೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.